ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಈ ವಿಡಿಯೋದಲ್ಲಿ ನಾನು ನಿಮಗೆ ಗಾಯತ್ರಿ ಮಂತ್ರದ ಅರ್ಥ, ಮಹತ್ವವನ್ನು ತಿಳಿಸ್ಕೊಡ್ತೇನೆ ಮತ್ತು ಯಾವ ಸಮಯದಲ್ಲಿ ಈ ಗಾಯತ್ರಿ ಮಂತ್ರವನ್ನು ಪಠಿಸಬೇಕು ಎಂಬುದನ್ನು ನಾನು ತಿಳಿಸ್ಕೊಡ್ತೇನೆ. ಇಂಥ ಗ್ರಂಥಗಳನ್ನು ಒಮ್ಮೆ ಓದಿದರೆ ನಮಗೆ ಹೆಚ್ಚಾಗಿ ಕಾಣುವುದು ಮಂತ್ರ, ಅದು ಗಾಯತ್ರಿ ಮಂತ್ರ. ಈ ಮಂತ್ರವನ್ನು ಸಾವಿತ್ರಿ ಮಂತ್ರ ಎಂದು ಕರೆಯಲಾಗುತ್ತದೆ. ಇದು ಅತ್ಯಂತ ಪ್ರಭಾವಶಾಲಿ ಮಂತ್ರವಾಗಿದೆ. ಗಾಯತ್ರಿ ಮಂತ್ರವು ಒಂದು ಮಹಾಮಂತ್ರ. ಅಷ್ಟಮಂತ್ರಗಳಲ್ಲಿ ಗಾಯತ್ರಿ ಮಂತ್ರ ಗಣನೀಯವಾಗಿದ್ದು, ಈ ಒಂದು ಮಂತ್ರವು ಒಬ್ಬೊಬ್ಬ ದೇವರಿಗೆ ಮೀಸಲಾಗಿರುತ್ತದೆ. ಹಾಗೆ ಗಾಯತ್ರಿ ಮಂತ್ರಕ್ಕೂ ಒಬ್ಬ ಪ್ರಧಾನ ದೇವರು ಇದ್ದಾರೆ. ಅವರೇ ನಮ್ಮ ಸರ್ವೋತ್ತಮ ಎನಿಸಿದ ಶ್ರೀ ಮಹಾನಾರಾಯಣ. ಮಹಾಮಂತ್ರದ ದೇವರೇ ಶ್ರೀಮನ್ನಾರಾಯಣ. ಗಾಯತ್ರಿ ಮಂತ್ರವನ್ನು ಋಷಿ ಚತುರ್ಮುಖ ಬ್ರಹ್ಮ ಋಷಿ ಆದದ್ದರಿಂದ ಈ ಮಂತ್ರವನ್ನು ಬ್ರಹ್ಮ ಗಾಯತ್ರಿ ಎಂದು ಕರೆಯಲಾಗುತ್ತದೆ. ಈ ಗಾಯತ್ರಿ ಮಂತ್ರವನ್ನು ನೀವು ಅರಿಯದೆ ಪಠಿಸಿದರೂ ಕೂಡ ಕೋಟಿ ಫಲಗಳು ಸಿಗುತ್ತದೆ. ಗಾಯತ್ರಿ ಮಂತ್ರದ 24 ಅಕ್ಷರಗಳಲ್ಲಿ 24 ದೇವತೆಗಳಿದ್ದಾರೆ. ಇನ್ನು ಈ ಗಾಯತ್ರಿ ಮಂತ್ರವನ್ನು ನಾವು ಯಾವಾಗ ಪಠಿಸಬೇಕು, ಯಾವ ಸಮಯದಲ್ಲಿ ಪಠಿಸಬೇಕು ಎಂಬುದನ್ನು ತಿಳಿಸ್ಕೊಡ್ತೇನೆ. ಇದೊಂದು ಶುದ್ಧ ಮಂತ್ರ. ಇದನ್ನು ನಾವು ಯಾವಾಗಂದರೆ ಆವಾಗ ಪಠಿಸಲು ಆಗುವುದಿಲ್ಲ. ನಾವು ಈ ಮಂತ್ರವನ್ನು ಬೆಳಗ್ಗೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಿಸಬಹುದು. ಅಂದರೆ ಸೂರ್ಯೋದಯಕ್ಕೆ ಮುಂಚೆ ಇದನ್ನು ಪಠಿಸಬೇಕು. ಇನ್ನು ಆರೋಗ್ಯದ ಸಮಸ್ಯೆ ಇರುವವರು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಜಪಿಸಲು ಆಗುವುದಿಲ್ಲ. ಅಂಥವರು ಮಧ್ಯಾಹ್ನಕ್ಕೆ ಮುಂಚೆಯೇ ನೀವು ಇದನ್ನು ಜಪಿಸಬೇಕು. ಅಂದರೆ ಪೂಜೆಯ ಸಮಯದಲ್ಲಿ ಕೂಡ ಜಪಿಸಬಹುದು. ಇನ್ನು ಈ ಮಂತ್ರವನ್ನು ಜಪಿಸುವಾಗ ಸ್ನಾನಗಳನ್ನು ಮಾಡಿರಬೇಕು ಎಂಬುದನ್ನು ಎಂದೂ ಇಲ್ಲ. ನೀವು ಪರಿಶುದ್ಧ ಮನಸ್ಸಿನಿಂದ ಒಂದು ಜಾಗದಲ್ಲಿ ಕುಳಿತು ಈ ಮಂತ್ರವನ್ನು ಪಠಿಸಿದರೆ ಸಾಕು. ಶ್ರೀಮನ್ನಾರಾಯಣನು ನಿಮ್ಮ ಕಷ್ಟಗಳನ್ನೆಲ್ಲ ನಿವಾರಿಸುತ್ತಾನೆ. ಇನ್ನು ಈ ಮಂತ್ರಕ್ಕಿರುವ ಶಕ್ತಿ ಅಷ್ಟಿಷ್ಟಲ್ಲ. ನೀವು ಈ ಮಂತ್ರವನ್ನು 21 ಬಾರಿ ಆದರೂ ಪಠಿಸಬಹುದು. ಆಗದಿದ್ದರೆ 3 ಬಾರಿ ಅಥವಾ 5 ಬಾರಿ, ಹೀಗೆ 108 ಬಾರಿ ಕೂಡ ನೀವು ಈ ಮಂತ್ರವನ್ನು ಪಠಿಸಬಹುದು. ಹಾಗಾದರೆ ಈ ಮಂತ್ರ ಯಾವುದು ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಹೀಗೆ ಶುದ್ಧ ಮನಸ್ಸಿನಿಂದ ನೀವು 3 ಬಾರಿಯಾದರೂ ಈ ಮಂತ್ರವನ್ನು ಪಠಿಸಬಹುದು. ಇನ್ನು ಈ ಮಂತ್ರದ ಅರ್ಥವನ್ನು ತಿಳಿದುಕೊಳ್ಳೋಣ ಬನ್ನಿ. ಗಾಯತ್ರಿ ಮಂತ್ರದಲ್ಲಿನ ಪ್ರತಿಯೊಂದು ಪದಕ್ಕೂ ಅರ್ಥವಿದೆ. ಓಂ ಎಂದರೆ ಸರ್ವಶಕ್ತ ದೇವರು, ಭೂರ್ ನಾವು ಹುಟ್ಟಿದ ಭೂಮಿ. ಭುವ ಜೀವನದ ಎಲ್ಲ ಸಮಸ್ಯೆಗಳನ್ನು ನಾಶ ಮಾಡುವವನು. ಸ್ವ ಅಂದರೆ ಜೀವನಕ್ಕೆ ಸಂತೋಷವನ್ನು ತರುವವನು. ತ್ ಅಂದರೆ ಸರ್ವೋಚ್ಚ ದೇವರು. ಸವಿತುರ್ ಎಂದರೆ ಸೂರ್ಯನಂತೆ ಹೊಳೆಯುವುದು. ವರೇಣ್ಯಂ ಎಂದರೆ ಅತ್ಯುತ್ತಮ. ಭರ್ಗೋ ಸೂರ್ಯನ ಕಿರಣದಂತಹ ಶುದ್ಧತೆ. ದೇವಸ್ಯ ದೇವರಿಗೆ ಸೇರಿದವನು. ಧೀಮಹಿ ಸ್ವಗುಣವಾಗಲು ಯೋಗ್ಯವಾಗಿರುವವನು. ಧಿಯೋ ಬುದ್ಧಿಶಕ್ತಿ. ಯೋ ಯಾರು. ನಂ ನಮ್ಮ. ಪ್ರಚೋದಯಾತ್ ಒಳ್ಳೆಯ ಕೆಲಸಗಳಿಗೆ ಪ್ರೇರಣೆ. ಹೀಗೆ ಅರ್ಥಪೂರ್ವಕವಾದ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದ ನಮಗೆ ಕಷ್ಟಗಳೆಲ್ಲ ದೂರವಾಗಿ ನಮ್ಮ ಮನೆಯಲ್ಲಿ ಮತ್ತು ಕೌಟುಂಬಿಕ ಜೀವನಗಳಲ್ಲಿ ಸುಖ ಶಾಂತಿಯನ್ನು ಕಂಡುಕೊಳ್ಳುತ್ತೇವೆ. ಈ ಮಂತ್ರವನ್ನು ದಿನಾಲೂ ಬೆಳಗ್ಗೆ ಅಥವಾ ಸಂಜೆ ಸೂರ್ಯ ಅಸ್ತದ ಸಮಯದಲ್ಲಿ 108 ಬಾರಿ ಅಥವಾ 3 ಬಾರಿ ಪಠಿಸಿದರೂ ಸಾಕು. ಆದರೆ ಶ್ರದ್ಧಾ ಭಕ್ತಿಯಿಂದ ಪಠಿಸಬೇಕು. ಇನ್ನು ಪೂಜೆಯ ಸಮಯದಲ್ಲಾದರೂ ಪಠಿಸಬಹುದು. ನಾವು ಶಕ್ತಿ ದೇವತೆಗಳ ದೇವಸ್ಥಾನಕ್ಕೆ ಹೋಗಿ ಪೂಜಿಸುವ ಫಲವನ್ನು ನಾವು ಮನೆಯಲ್ಲೇ ಕುಳಿತು ಈ ಮಂತ್ರವನ್ನು ಪಠಿಸುವುದಲ್ಲಿ ಸಿಗುತ್ತದೆ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನೀವು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.